ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ ಹೊನ್ನಾವರ ತಾಲೂಕಿನ ಗುಣವಂತೆ ಗ್ರಾಮದ ಹಕ್ಕಲಕೇರಿಯ ಶ್ರೀ ನರಸಿಂಹ ದೇವಸ್ಥಾನದ ಹೊಸದಾದ ಶಿಲೆಯಿಂದ ನಿರ್ಮಿತವಾದ ಕಟ್ಟಡಕ್ಕೆ ಶ್ರೀ ಕ್ಷೇತ್ರದಿಂದ ಪರಮ ಪೂಜ್ಯರು 2.5 ಲಕ್ಷ ರೂಪಾಯಿ ಮೊತ್ತ ಮಂಜೂರಿ ಮಾಡಿದ್ದು, ಈ ಪ್ರಸಾದ ರೂಪದ ಡಿಡಿಯನ್ನು ಕರಾವಳಿ ಪ್ರಾದೇಶಿಕ ವಿಭಾಗದ ಉಡುಪಿಯ ಮಾನ್ಯ ಪ್ರಾದೇಶಿಕ ನಿರ್ದೇಶಕರಾದ ದುಗ್ಗೇಗೌಡ ಅವರು ಸಮಿತಿಯವರಿಗೆ ಹಸ್ತಾಂತರಿಸಿ, ಧರ್ಮಸ್ಥಳ ಯೋಜನೆಯ ಕಾರ್ಯಕ್ರಮಕ್ಕೆ ಹಾಗೂ ಪೂಜ್ಯರು ಪ್ರಾರಂಭದಲ್ಲಿ 5,000 ಅನುದಾನ ಕೊಡುತ್ತಿದ್ದರು. ಇದೀಗ 10 ಲಕ್ಷದವರೆಗೂ ದೇವಸ್ಥಾನ ಅಭಿವೃದ್ಧಿಗೆ ಅನುದಾನ ತುಂಬ ಸಂತೋಷದಿಂದ ಕೊಡುತ್ತಿರುವುದು ನಮ್ಮೆಲ್ಲರ ಹೆಮ್ಮೆ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಚಂದ್ರಗೌಡರು, ಉತ್ತರ ಕನ್ನಡ ಜಿಲ್ಲಾ ಮಾನ್ಯ ನಿರ್ದೇಶಕರಾದ ಮಹೇಶ್ ಎಂಡಿ, ಸಮಿತಿ ಅಧ್ಯಕ್ಷರಾದ ಗಣಪಯ್ಯಗೌಡ, ವಾಸು ಶೆಟ್ಟಿ, ಮಹಾಬಲಗೌಡ, MV Hegde, NG Bhat ಹಾಗೂ ಸಮಿತಿಯ ಎಲ್ಲ ಸದಸ್ಯರು, ವಲಯ ಮೇಲ್ವಿಚಾರಕರಾದ ಉದಯ್ ನಾಯ್ಕ್, ಒಕ್ಕೂಟದ ಪದಾಧಿಕಾರಿಗಳು, ಪ್ರಗತಿ ಬಂಧು ಸ್ವಸಹಾಯ ಸಂಘದ ಸದಸ್ಯರು ಹಾಜರಿದ್ದು, ಶ್ರೀ ದೇವರ ಕರ್ಪೂರ ಅರ್ಚನೆ ಮಾಡಿ ಸಮಿತಿಯವರು ಪೂಜ್ಯರಿಗೆ ಗೌರವದ ನುಡಿಗಳನ್ನು ಸಲ್ಲಿಸಿದರು.
ಅದು ಶೀಘ್ರದಲ್ಲಿ ಕಂಪ್ಲೀಟ್ ಆಗ್ತದೆ ಅನ್ನುವಂಥ ಸಂದೇಶವನ್ನು, ಸಂಕೇತವನ್ನು ಸ್ವಾಮಿ ಅನುಗ್ರಹಿಸಿದ್ದಾರೆ. ಆದ್ದರಿಂದ ಈ ಕ್ಷೇತ್ರ ಆದಷ್ಟು ಬೇಗ ಜೀರ್ಣೋದ್ಧಾರ ಪರಿಪೂರ್ಣಗೊಂಡು ಬ್ರಹ್ಮಕಲಶೋತ್ಸವ ಕಾರ್ಯಕ್ರಮ ನೆರವೇರಲಿ. ಪೂಜ್ಯರು ಧಾರವಾಡಕ್ಕೆ ಹೋಗುವ ದಾರಿಯಾಗಿರೋದು ಖಂಡಿತವಾಗಲೂ ಒಂದು ಗಳಿಗೆ ಬಂದು ಹೋಗ್ತಾರೆ ಅನ್ನುವಂತಹ ನಿರೀಕ್ಷೆಯನ್ನು ತಾವುಗಳು ಇಟ್ಕೊಳ್ಬೋದು ಅಂತ ನಾನು ಈ ಸಂದರ್ಭದಲ್ಲಿ ಉಲ್ಲೇಖ ಮಾಡ್ತೇನೆ. ಆ ಸಂದರ್ಭದಲ್ಲಿ ಇದ್ದಾಗ ನಾನು ನೆನಪು ಮಾಡ್ತೇನೆ, ಬೇಕಾದ್ರೆ ಪೂಜ್ಯರು ಹೀಗೆ ಸ್ವಾಮಿ ನಮಗೆಲ್ಲರಿಗೂ ಶಕ್ತಿ ಕೊಡಬೇಕು, ಇನ್ನಷ್ಟು ಶಕ್ತಿ ಕೊಡಬೇಕು, ಆರ್ಥಿಕವಾಗಿ ಮತ್ತು ಮಾನಸಿಕವಾಗಿ ಎಲ್ಲರಿಗೂ ಶಕ್ತಿಯನ್ನು ಕೊಟ್ಟು ಈ ಕೆಲಸ ಪೂರ್ಣ ರೀತಿಯಲ್ಲಿ ವೇಗವಾಗಿ ಪೂರ್ಣಗೊಂಡು ಎಲ್ಲ ಕಾರ್ಯಕ್ರಮಗಳು ಅಚ್ಚುಕಟ್ಟಾಗಿ ಆಗಲಿ ಅಂತ ಹೇಳಿಸಿಕೊಳ್ತಕ್ಕಂತಹ ಕೀರ್ತಿ ನರಸಿಂಹಸ್ವಾಮಿಗೆ. ಅದನ್ನು ಮಾಡಲಿ. ಇದು ಮಂಜುನಾಥನ ಪ್ರಸಾದ ನರಸಿಂಹಸ್ವಾಮಿ ಸಾನ್ನಿಧ್ಯಕ್ಕೆ ಬಂದಿದೆ. ಅದನ್ನು.